ಬಂಧುಗಳೇ ನಮಸ್ಕಾರ. ಬಹಳಷ್ಟು ದಿವಸದಿಂದ ನಾವು ಆಡು ಮತ್ತು ಕುರಿ ಸಾಕಾಣಿಕೆಯ ತರಬೇತಿ ಶಿಬಿರದ ಬಗ್ಗೆ ವಿಡಿಯೋಗಳಲ್ಲಿ ನೋಡ್ಕೊಂಡು ಬರಾಕತ್ತೀವಿ. ಆ ಖುಷಿ ವಿಚಾರ ಏನಂತಂದ್ರೆ, ಅನೌನ್ಸ್ ಮಾಡಿದ ಮ್ಯಾಗ ಬರೀ ನೂರು ಜನರನ್ನ ಸೇರಿ ನಾವು ಶಿಬಿರ ಮಾಡ್ಬೇಕು ಅನ್ಕೊಂಡಿದ್ವಿ. ಆದ್ರೆ ನೂರಾರು ಜನ, ಅಂದ್ರೆ ಮೂರ್ನೂರಕ್ಕೂ ಜಾಸ್ತಿ ಜನ ಇವತ್ತು ನಮ್ಮ ಹೆಸರನ್ನ ನೋಂದಾಯಿಸ್ಕೊಂಡಿರಿ. ಬಹಳ ಖುಷಿ ವಿಚಾರ ಏನಂತಂದ್ರೆ, ಆಸಕ್ತರು ಎಷ್ಟು ಜನ ಸಿಗ್ತಾರೆ ಅಂತ ನಮಗೊಂದು ತೂಕ ಸಿಕ್ಕೈತಿ. ಒಂದಷ್ಟು ಜನ ಫೋನ್ ಮಾಡಿ ಆಮೇಲೆ ನಮಗೆ ಕೆಲವೊಂದಿಷ್ಟು ಡೌಟ್ಗಳನ್ನ ಕೇಳಾಕತ್ತಿದ್ರು. ಏನಪ್ಪಾ ಅಂತಂದ್ರೆ, ಸರ್ ಇದು ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿ ಬರೀ ಕುರುಬರ್ಗಷ್ಟೇನಾ ಅಥವಾ ಎಲ್ಲಾ ಜಾತಿಯವ್ರಿಗ ಅಂತ ಕೇಳಾಕತ್ತಿದ್ರು. ಈ ವಿಚಾರವನ್ನ ತಮಗೆ ತಿಳಿಪಡಿಸ್ಬೇಕಂತ ಈ ವಿಡಿಯೋ ಮಾಡಾಕತ್ತೀವಿ. ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿ ಶಿಬಿರಕ್ಕೆ ಮುಕ್ತವಾಗಿ ಎಲ್ಲ ಜಾತಿಯವರು ಬರ್ಬೋದು. ಇದಕ್ಕೆ ಯಾವುದೇ ಥರದ ಜಾತಿ ಇಲ್ಲ. ನೀವು ಕ್ಯಾಸ್ಟ್ ಇನ್ಕಮ್ ಕ್ಯಾಸ್ಟಲ್ಲಿ ಸರ್ಟಿಫಿಕೇಟಲ್ಲಿ ನಿಮ್ದು ಯಾವುದೇ ಜಾತಿ ಇದ್ರೂ ಕೂಡ ನಾನು ಆಡು ಮತ್ತು ಕುರಿ ಸಾಕಾಣಿಕೆಯನ್ನು ಮಾಡಬೇಕು, ನಾನು ಅದರಿಂದ ಎಕನಾಮಿಕಲಿ ಆರ್ಥಿಕವಾಗಿ ಮುಂದೆ ಬರಬೇಕು, ನನಗೆ ಅದರಲ್ಲಿ ಆಸಕ್ತಿ ಇದೆ, ನಾನು ಅದರಲ್ಲಿ ತೊಡಗಿಸ್ಕೋತೀನಿ ಅಂತಕ್ಕಂಥ ಯಾವುದೇ ಜಾತಿಯ ವ್ಯಕ್ತಿ ಆಗಿದ್ರೂ ಕೂಡ ತಾವು ಹೆಸರನ್ನು ನೋಂದಾಯಿಸ್ಕೋಬಹುದು, ಈ ಶಿಬಿರದ ಫಲಾನುಭವಿಗಳಾಗ್ಬೋದು, ಈ ಶಿಬಿರದ ಫಲವನ್ನು ಪಡ್ಕೋಬಹುದು. ಇಷ್ಟು ಈ ವಿಚಾರ. ಇದೊಂದು ವಿಚಾರವನ್ನು ಕ್ಲಾರಿಫೈ ಮಾಡ್ಕೊ ಮಾಡಬೇಕಾಗಿತ್ತು. ಬಹಳಷ್ಟು ಜನ ಫೋನ್ ಮಾಡಿ ಕೇಳಾಕತ್ತಿದ್ರಿ, ಈ ವಿಚಾರದ ಬಗ್ಗೆ ಹೇಳಾಕತ್ತೀವಿ. ಆದಷ್ಟು ಬೇಗ ಅರಭಾವಿ ಫೌಂಡೇಶನ್ ಮುಗಳಕೋಡ್, ಮೌರ್ಯ ಪಶುವೇದ ಅಕಾಡೆಮಿ ಕಲ್ಲೋಳಿ ಹಾಗೂ ಹಾಲುಮತ ಉದ್ಯೋಗಗಳ ಒಕ್ಕೂಟ ಬೆಂಗಳೂರು, ಈ ಮೂರು ಸಂಸ್ಥೆಯಿಂದ ಈ ಆಡು ಕುರಿ ಮತ್ತು ನಾಟಿ ಕೋಳಿ ಸಾಕಾಣಿಕೆ ತರಬೇತಿ ಶಿಬಿರ ತಮ್ಮೆಲ್ಲರಿಗಾಗಿ, ತಾವೆಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ನಮಸ್ಕಾರ.